ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೋಲೂರು ಹೊರವಲಯದ ಶ್ರೀ ರಾಜಶೇಖರಯ್ಯ ಸಮೂಹ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಹಾಗೂ ಪೂರ್ವ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಂಸ್ಥೆಯ ಮುಖ್ಯಸ್ಥ ರಾಜಶೇಖರಯ್ಯ ವಿದ್ಯಾಭ್ಯಾಸ ಪಡೆದರೆ ದೇವರನ್ನ ಸಂತೃಪ್ತಗೊಳಿಸಿದ ಹಾಗೆ ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸೋದು ಅತಿ ಮುಖ್ಯವಾಗಿರುತ್ತದೆ. 70 ಹಳ್ಳಿಗಳಲ್ಲಿನ ವಿದ್ಯಾರ್ಥಿಗಳು ಇಂದು ವಿದ್ಯಾರಂಭಂ ಮಾಡಿದ್ದಾರೆ ಅಂತ ಹೇಳಿದ್ರು. ಗುಡಿಬಂಡಿಯಲ್ಲಿ ಗಿಡ ನೆಟ್ಟು ವಿಶ್ವ ಜೇನುಹುಳುಗಳ ದಿನವನ್ನ ಆಚರಿಸಲಾಯಿತು. ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಗುಂಪುಮರದ ಆನಂದ್ ಗಿಡ ನೆಟ್ಟು ಹಾಗೂ ಮಾತನಾಡಿ, ಪರಾಗಸ್ಪರ್ಶಗಳ ನಾಶವೆಂದರೆ ಆಹಾರದ ನಾಶವೆಂದರ್ಥ. ಭೂಮಿಯ ಮೇಲಿನ ಸಸ್ಯಗಳಲ್ಲಿ 85% ಸಸ್ಯಗಳು ತಮ್ಮ ಪರಾಗಸ್ಪರ್ಶಕ್ಕೆ ಜೇನುಗಳನ್ನು ಅವಲಂಬಿಸಿದ್ದು ತಮ್ಮ ಅಸ್ತಿತ್ವವನ್ನ ಜೇನುನೊಣಗಳ ಅಸ್ತಿತ್ವದ ಮೇಲೆ ಉಳಿಸಿಕೊಂಡಿವೆ. ನಾವು ಸೇವಿಸುವ ಆಹಾರ ಪದಾರ್ಥಗಳಲ್ಲಿನ 1/3 ಭಾಗವು ಪರಾಗಸ್ಪರ್ಶಗಳ ಮೇಲೆ ಅವಲಂಬಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಜೇನುನೊಣಗಳು ಆಹಾರ ಭದ್ರತೆಯ ಬೆನ್ನೆಲುಬು. ಅರಣ್ಯನಾಶ, ಏಕಬೆಳೆ ಪದ್ಧತಿ, ರಾಸಾಯನಿಕಗಳ ಅತಿಯಾದ ಬಳಕೆ, ಮಾಲಿನ್ಯವೇ ಮೊದಲಾದ ಕಾರಣಗಳಿಂದ ಇಂದು ಜೇನುಹುಳುಗಳ ಸಂತತಿ ತೀವ್ರತರದ ಅಪಾಯವನ್ನು ಅನುಭವಿಸ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಗಿಡಮರಗಳನ್ನು ಬೆಳೆಸಿ ಪರಿಸರ ಉಳಿಸಬೇಕು ಅಂತ ತಿಳಿಸಿದ್ರು. ಬಾಗೇಪಲ್ಲಿ ಪಟ್ಟಣದ ಡಿವಿಜಿ ರಸ್ತೆಯಲ್ಲಿರುವ ವೈಪಿ ಅಕಾಡೆಮಿ ಕಚೇರಿಯಲ್ಲಿ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿ ತರಬೇತಿ ಪಡೆದ ಶಾಲಾ ಮಕ್ಕಳಿಗೆ ಬೇಸಿಗೆ ಶಿಬಿರ ತರಬೇತಿ ಪ್ರಮಾಣ ಪತ್ರ ವಿತರಣೆ ಮಾಡಿ ಮಾತನಾಡಿದ ಅವರು, ಶಾಲೆ ಹೋಂವರ್ಕ್ ಟ್ಯೂಷನ್ಗಳಿಗೆ ಒಂದು ಅಲ್ಪ ವಿರಾಮ ಬಿದ್ದ ಸಮಯವಿದು. ವಾರ್ಷಿಕ ಪರೀಕ್ಷೆ ಬರೆದು ಫಲಿತಾಂಶ ಬಂದ ತಕ್ಷಣ ಪೋಷಕರ ಚಿಂತೆ, ಮಕ್ಕಳನ್ನ ರಜೆಯಲ್ಲಿ ಏನ್ ಮಾಡೋದು, ಅಜ್ಜ ಅಜ್ಜಿ ಸಂಬಂಧಿಕರ ಮನೆಗಳಿಗೆ ಹೋಗಲು ಇಚ್ಛೆ ಇಲ್ಲದಿರುವವರು, ಅವಕಾಶ ಇಲ್ಲದಿರೋರಿಗೆ ಅಲ್ಲಲ್ಲಿ ನಡೆಯುವ ಬೇಸಿಗೆ ರಜಾ ಶಿಬಿರಗಳೇ ಮಕ್ಕಳ ಮನೋರಂಜಿಸುವ ತಾಣವಾಗಿ ಕಾಣ್ತವೆ ಎಂದರು. Chikkaballapur ನಗರದ ವಾಪಸಂದ್ರದ ಜಚನಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಸಕಲ ರಂಗಹೆಜ್ಜೆ ಟ್ರಸ್ಟ್ ಏರ್ಪಡಿಸಿದ್ದ ವಸಂತ ಚಿಟ್ಟೆಗಳು ಮೂರನೇ ವರ್ಷದ ಮಕ್ಕಳ ಸಾಂಸ್ಕೃತಿಕ ರಂಗ ಹಬ್ಬ 2024ರ ಸಮಾರೋಪ ಸಮಾರಂಭ ಸರೆಂವಿ ಸ್ಟೇಡಿಯಂ ಕಬಡ್ಡಿ ಕೋರ್ಟ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೂ ಮುನ್ನ ಜಚನಿ ಕಾಲೇಜ್ ಆವರಣದಲ್ಲಿ ಸಮಾರೋಪವನ್ನು ಉದ್ದೇಶಿಸಿ ಮಾತನಾಡಿದ ರಂಗಕರ್ಮಿ ಶ್ರೀನಿವಾಸ್ ಕಪ್ಪಣ್ಣ, ರಂಗಭೂಮಿ ಮತ್ತು ಶಿಕ್ಷಣ ಮನುಷ್ಯನಲ್ಲಿನ ಅಹಂಕಾರವನ್ನು ಅಳಿಸಿ ಅವರಲ್ಲಿ ಜೀವಪರ ನಿಲುವು ಮೊಳೆಯುವಂತೆ ಮಾಡ್ತದೆ ಅಂತ ಹೇಳಿದ್ರು.
KSRTC bus ಹಾಗೂ ಕಾರಿನ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಕಾರು ಚಾಲಕ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೆಎಂ ದೊಡ್ಡಿ ರಸ್ತೆಯ ಬೋರಾಪುರದಲ್ಲಿ ಅಪಘಾತ ನಡೆದಿದೆ. ಮದ್ದೂರಿನಿಂದ ಮಳವಳ್ಳಿ ಕಡೆಗೆ ಸ್ವಿಫ್ಟ್ ಕಾರು ತೆರಳುತ್ತಾ ಇತ್ತು. ಕೆಎಸ್ಆರ್ಟಿಸಿ ಬಸ್ ಮಳವಳ್ಳಿಯಿಂದ ಮದ್ದೂರು ಕಡೆಗೆ ಬರ್ತಿದ್ದಾಗ ಈ ಅಪಘಾತ ಸಂಭವಿಸಿದೆ. ಅಪಘಾತದ ರಭಸಕ್ಕೆ ಕಾರು ಸಂಪೂರ್ಣ ಛಿದ್ರಗೊಂಡಿದೆ. ಬಸ್ನ ಮುಂಭಾಗ ಜಖಂಗೊಂಡಿದೆ. ಇಂದು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ನನ್ನ ಹಾಗೂ ನನ್ನ ಜೊತೆಯಲ್ಲಿರುವ 45 ಜನರ ಫೋನ್ಗಳನ್ನ ಸರ್ಕಾರ ಟ್ಯಾಪ್ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ. ನಮ್ಮ ಕುಟುಂಬದ ಮೇಲೆ ಉದ್ದೇಶಪೂರ್ವಕವಾಗಿ ಆರೋಪಗಳನ್ನು ಮಾಡ್ತಿದ್ದಾರೆ. ಇದೊಂದು ಷಡ್ಯಂತ್ರವಾಗಿದ್ದು, ಈ ಸರ್ಕಾರ 376 ಸೆಕ್ಷನ್ ಸರ್ಕಾರ ಯಾರು ಸರ್ಕಾರದ ವಿರುದ್ಧ ಮಾತನಾಡ್ತಾರೆ ಅವರ ವಿರುದ್ಧ 376 ಸೆಕ್ಷನ್ ಹಾಕ್ತಾರೆ ಎಂದಿದ್ದಾರೆ. ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿನ್ನೆ ಸಂಜೆ ಭರ್ಜರಿ ಮಳೆ ಸುರಿದಿದೆ. ಸರಿಸುಮಾರು 48 ಮಿಲಿಮೀಟರ್ ಮಳೆ ದಾಖಲಾಗಿರುವ ಬಗ್ಗೆ ಹವಾಮಾನ ಇಲಾಖೆಯಿಂದ ಮಾಹಿತಿ ತಿಳಿದು ಬಂದಿದೆ. ಬೇಸಿಗೆಯಿಂದ ಕಂಗೆಟ್ಟ ಜನತೆಗೆ ಭರ್ಜರಿ ಮಳೆಯಿಂದ ತಂಪೆರೆದಂತಾಗಿ ರೈತಾಪಿ ವರ್ಗದ ಜನರಲ್ಲಿ ಮಂದಹಾಸ ಮೂಡಿದೆ. ತಡವಾದರೂ ಉತ್ತಮ ಮಳೆಯಾಗಿದ್ದಕ್ಕಾಗಿ ಕೃಷಿ ಚಟುವಟಿಕೆಗಳು ಚುರುಕುಗೊಳ್ಳಲು ತಡವಾಗಿದ್ರೂ ಕೂಡ ಉತ್ತಮ ಮಳೆಯಾಗಿದ್ದಕ್ಕಾಗಿ ಕೃಷಿ ಚಟುವಟಿಕೆಗಳು ಚುರುಕುಗೊಳ್ಳಲು ಸಹಕಾರಿಯಾಗಿದೆ. ದೇಶದಾದ್ಯಂತ 7 ಹಂತಗಳಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ವೇಳೆ ಉತ್ತರ ಪ್ರದೇಶದ ಫರೂಖಾಬಾದ್ ಕ್ಷೇತ್ರದ ಮತಗಟ್ಟೆಯೊಂದರಲ್ಲಿ ಯುವಕನೊಬ್ಬ 8 ಬಾರಿ ಬಿಜೆಪಿಗೆ ಮತ ಹಾಕಿ ಅದನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾನೆ. ಮೇ 13ರಂದು ಫರೂಖಾಬಾದ್ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೆದಿದೆ. ಈ ವಿಡಿಯೋ ಇದೀಗ ವೈರಲ್ ಆಗಿದೆ. ಇತ್ತೀಚೆಗೆ ಲಾರಿಯೊಂದು ಟ್ರಕ್ಗೆ ಡಿಕ್ಕಿ ಹೊಡೆದು ಹೋದ ಭೀಕರ ಅಪಘಾತದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಸಿಗ್ನಲ್ನಲ್ಲಿ ಸ್ಪೀಡ್ ಬ್ರೇಕರ್ ಇರುವಾಗ ಪ್ರಯಾಣಿಕರು ತುಂಬಿದ ಟ್ರಕ್ ನಿಧಾನವಾಗಿ ಬರ್ತಿದೆ. ಆದರೆ ಹಿಂದೆ ಅತಿ ವೇಗದಲ್ಲಿ ಬಂದ ಲಾರಿಯೊಂದು ಲಾರಿಗೆ ಡಿಕ್ಕಿ ಹೊಡೆದು ಹೋಯಿತು. ಲಾರಿಯಲ್ಲಿದ್ದವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ವರದಿಗಳಾಗಿವೆ. ಇದು ಎಲ್ಲಿ ನಡೆದಿದೆ ಅನ್ನೋದು ತಿಳಿದು ಬಂದಿಲ್ಲ.
ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ಪತನವಾಗಿದ್ದು, ಅವರ ಮೃತದೇಹವೂ ಸಹ ದೊರೆತಿದೆ. ಅಧ್ಯಕ್ಷರ ನಿಧನವನ್ನು ರೆಡ್ ಕ್ರೆಸೆಂಟ್ ಮುಖ್ಯಸ್ಥರು ಖಚಿತಪಡಿಸಿದ್ದಾರೆ. ಘಟನೆಯಲ್ಲಿ ಅಧ್ಯಕ್ಷರೊಡನೆ ವಿದೇಶಾಂಗ ಸಚಿವ ಹೊಸೇನ್ ಅಮೀರಬ್ ದೊಲಾಹಿಯನ್, ಇರಾನ್ ದೊರೆ ಬೊಮೇನಿಯವರ ಪ್ರತಿನಿಧಿ ಸೇರಿದಂತೆ ನಾಲ್ವರು ಮೃತಪಟ್ಟಿದ್ದಾರೆ.